4 ತಿಂಗಳಾಯ್ತಣ್ಣ. ಅದಕ್ಕೆ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದ್ವಿ, ನಂಬಿಕೆ ಮೇಲೆ ಬಂದಿದ್ದೀವಣ್ಣ. ದೇವ್ರು ಕಾಪಾಡ್ಲಿ, ಅಮ್ಮ ತಾಯಿ ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಸ್ಲೋ ಕೊಡ್ತಿದ್ದೆ ಫಸ್ಟ್ ಅಣ್ಣ. ಈ ಅಮ್ಮ ಮೇಲೆ ಹೂವು ಕೇಳಕ್ಕೆ ಬಂದೆ. ಕೇಳಿದ್ದಕ್ಕೆ ಸ್ವಾಮಿ ಹಿಂಗ್ ಬಾಮ್ಮ, ಬಂದು ಅಮಾಸೆ ಅಮಾಸೆಗೂ ಬಂದು ಹೋಗಮ್ಮ, ಮೇಲಾಗುತ್ತೆ, ವಾಸಿ ಆಗುತ್ತೆ ಅಂತ ಹೇಳಿದ್ರು ಸ್ವಾಮಿ.
ಹೋದ ತಿಂಗಳು ಬಂದೆ, ಅಮಾವಾಸ್ಯೆ ಬಂದು ತಲೆ ಹೊಡ್ಕೊಂಡು ಹೋದೆ, ಸ್ವಲ್ಪ ಮೇಲಾಯ್ತು. ತಿರ್ಗಾ ಇವಾಗ ಬಂದು ತಲೆ ಹೊಡ್ಕೊಳ್ತಾ ಇದ್ದೀನಿ, ಎಲ್ಲ ಸರಿ ಆಗ್ತದೆ ಇಲ್ಲಿ ಬಂದಮೇಲೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ.
4 ತಿಂಗಳಾಯ್ತಣ್ಣ. ಅದಕ್ಕೆ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದ್ವಿ, ನಂಬಿಕೆ ಮೇಲೆ ಬಂದಿದ್ದೀವಣ್ಣ. ದೇವ್ರು ಕಾಪಾಡಲಿ, ಅಮ್ಮ ತಾಯಿ ಕಾಪಾಡಲಿ ಅಂತ ಹೇಳ್ಬಿಟ್ಟು ಸ್ಲೋ ಕೊಡ್ತಿದ್ದೆ ಫಸ್ಟ್ ಅಣ್ಣ. ನಾಟಿ ಔಷಧಿ ಕೊಡಿಸ್ತಾ ಇದ್ದೀವಿ. ಅದಕ್ಕೆ ಅಮ್ಮನ ಮೇಲೆ ಡೇ ಇಟ್ಕೊಂಡು 3 ಅಮಾಸೆಗೂ ಬರ್ತೀವಣ್ಣ. ನಾಟಿ ಔಷಧಿ ಕೊಡಿಸ್ತಾ ಇದ್ವಿ, ಪರವಾಗಿಲ್ಲ, ಕಾಲು ಸುಮಾರಾಗಿ ನಡೀತಾರೆ. ಅದಕ್ಕೆ ಅಮ್ಮ ಹಂಗೆ ದಯ ತೋರಿಸಿ ಕೈ ಇರೋಷ್ಟು ಹುಷಾರಾಗ್ಲಿ ಅಂತ ಬಂದಿದ್ದೀವಣ್ಣ. 3 ಅಮಾಸೆಗೂ ಬರ್ಬೇಕಂತೆ ಸ್ವಾಮಿ ಹೇಳಿದ್ರು. ನಾನು ಇಲ್ಲಿ ಜಾತ್ರೆಗೆ ಬಂದು, ಜಾತ್ರೆ ನಮ್ಮ ಏರಿಯಾದಲ್ಲಿ ಜಾತ್ರೆ ಮಾಡಿದ್ರು, ಅವಾಗ ಬಂದಿದ್ದಿದ್ದು. ಈ ಅಮ್ಮ ಮೇಲೆ ಹೂವು ಕೇಳೋಕ್ಕೆ ಬಂದೆ. ಕೇಳಿದ್ದಕ್ಕೆ ಸ್ವಾಮಿ ಹಿಂಗೆ ಬಾಮ್ಮ, ಬಂದು ಅಮಾಸೆ ಅಮಾಸೆಗೂ ಬಂದು ಹೋಗಮ್ಮ, ಮೇಲಾಗುತ್ತೆ, ವಾಸಿ ಆಗುತ್ತೆ ಅಂತ ಹೇಳಿದ್ರು ಸ್ವಾಮಿ. ಹೇಳಿದ್ರು ಅಣ್ಣ.
ಅದಕ್ಕೆ ಚಿಕ್ಕಬಳ್ಳಾಪುರ ಕಾಲಾಗಲ್ಲ.
ಫಸ್ಟು ಫಿಟ್ಸ್ ಥರ ಬಂದಿತ್ತು, ಅದು ಹಾಸ್ಪಿಟ್ಲಾಗ ತೋರಿಸಿದ್ವಿ. ಬಂದು ಮನೆಗೆ ಬಂದಿದ ತಕ್ಷಣನೇ ಓಡಾಡೋಕೆ ಕಾಲುಗಳಿಲ್ದಿರ ಆಗೋಯ್ತು, ಅಷ್ಟೇ ಸಮಸ್ಯೆ. ಆವಾಗಿಂದ ಓಡಾಡೋಕ್ಕಾಗಲ್ಲ. ಇವತ್ತು ಬಂದಿದ್ದೀವಿ, ನಂಬಿಕೆ ಐತೆ. ಉಚಿತವಾಗಿ ತಡೆ ಹೊಡಿತಾವ್ರೆ, ನಂಬಿಕೆ ಐತೆ.
ನನ್ನ ಹೆಸರು ಸೋನಿಯಾ ಅಂತ, ವೈಟ್ ಫೀಲ್ಡಿಂದ ಬರ್ತಾ ಇದ್ದೀನಿ. ತುಂಬ ತುಂಬ ಕಾಯಿಲೆ ಬಿದ್ದಿದೆ. ಹೋದ ತಿಂಗ್ಳಲ್ಲಿ ಬಂದೆ, ಅಮಾವಾಸ್ಯೆ ಬಂದು ತಲೆ ಹೊಡ್ಕೊಂಡು ಹೋದೆ, ಸ್ವಲ್ಪ ಮೇಲಾಯಿತು. ತಿರ್ಗಾ ಇವಾಗ ಬಂದು ತಲೆ ಹೊಡ್ಕೊಳ್ತಾ ಇದ್ದೀನಿ. ಎಲ್ಲ ಸರಿ ಆಗ್ತಾಯಿದೆ ಇಲ್ಲಿ ಬಂದಮೇಲೆ. ಇಲ್ಲಿ ತುಂಬ ಶಕ್ತಿ ಇದೆ, ಬರೋರು ಬರ್ಬೋದು. ಜ್ವರ ಬರ್ತಾಯಿತ್ತು, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು, ಭಯ ಪಡ್ತಾಯಿತ್ತೆ ನೈಟಲ್ಲಿ. ಇಲ್ಲಿ ಬಂದು ಒಂದು ತಾಯ್ತ ಹಾಕೊಂಡು ಹೋದೆ, ಎಲ್ಲ ಸರಿ ಆಯಿತು. ಬರೋಂಥ ಭಕ್ತರಿಗೆ ಇಲ್ಲಿ ಬಂದು ಬೇಡ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ, ಬೇಡ್ಕೊಂಡಿರೋದು ಎಲ್ಲ ಹಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ದುಡ್ಡು ಏನು ತೊಗೊಳಲ್ಲ, ಎಲ್ಲ ಬೇರೆ ಫ್ರೀನೇ ಎಲ್ಲ.
ನಾನು ಆ್ಯಕ್ಚುಲಿ ಇರೋದು ಬೆಂಗಳೂರು ಹತ್ರ ಇರೋದೀಗ. ಆದರೆ ನಮ್ಮ ಸ್ವಂತ ಊರು ಬಂದು ಪೇರೇಸಂದ್ರ ಹತ್ರ ವಿಲೇಜು ಪೆಮ್ಮನಹಳ್ಳಿ ಅಂತ. ನಾನು ಇದೇ ಫಸ್ಟ್ ಬರ್ತಾ ಇರೋದು. ಆದರೆ ಇಲ್ಲಿ ಬಂದರೆ ಏನೋ ಒಂದು ನೋಡೋದಕ್ಕೆ ಏನೋ ಒಂಥರ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ, ಒಂಥರ ಸಮಾಧಾನ ಆಗುತ್ತೆ. ಆದರೆ ಇಲ್ಲಿ ಯಾವುದೇ ಒಂದು ಕಾರಣದ ಒಂದು ಯಾರ ಹತ್ರನೂ ಒಂದು ಪೈಸೆ ತಗೊಳ್ಳೋದಿಲ್ಲ, ಏನಿಲ್ಲ, ಬಹಳ ಚೆನ್ನಾಗಿ ನೋಡ್ತಾರೆ. ಇವಾಗ ಸ್ವಾಮೀಜಿ ಅವ್ರ ಹತ್ರ ಕೇಳಿದ್ರೆ ಒಂದು 5 ನಿಮಿಷ ಕೂತ್ಕೊಳ್ಳಿ, ಬಂದು ನಿನ್ನ ಪರಿಹಾರ ಏನು, ನಿನ್ನ ಸಮಸ್ಯೆ ಏನಿದೆ ಪರಿಹಾರ ಮಾಡ್ತೀನಿ ಅಂತ ಹೇಳಿದರೆ ಇಲ್ಲಿ ಬಂದರೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಸಂತೋಷ ಆಗುತ್ತೆ. ಕಷ್ಟದಲ್ಲಿರ್ತಕ್ಕಂಥ ಭಕ್ತಾದಿಗಳು ಏನಪ್ಪ ಅಂತಂದರೆ ಕಾಸಿದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಅಲ್ಲೆಲ್ಲ ಒದ್ದಾಡ್ತಾರೆ. ಒದ್ದಾಡ್ಬಿಟ್ಟು ಎಲ್ಲ ಮುಗಿದ ಮೇಲೆ ಇಲ್ಲಿ ಬರ್ತಾರೆ, ಸ್ವಾಮಿ ನನ್ನ ಪರಿಸ್ಥಿತಿ ಹಿಂಗಾಗಿದೆ ಅಂತ ಹೇಳ್ತಾರೆ. ಆವಾಗ ಅವ್ರು ಇನ್ನೇನು ಮಾಡ್ತಾರೆ, ಅವ್ರ ಕೈಲಿ ಆದಷ್ಟು ಸ್ವಾಮಿಯವರು ಏನು ಬೇಕೋ ಅದು ಹೆಲ್ಪ್ ಮಾಡಿ ಸಹಾಯ ಮಾಡಿ ಅವ್ರಿಗೆ ಆರೋಗ್ಯ ಸುಧಾರಿಸ್ತಾರೆ. ಬರುವಂಥ ಭಕ್ತರಿಗೆ ಏನಪ್ಪ ಹೇಳ್ಬೇಕಂದ್ರೆ ಅವರು ಒಂದು ನಂಬಿಕೆಯಿಂದ ಬರಬೇಕು, ಅಮ್ಮನ ನಂಬಿಕೊಂಡು ಬಂದರೆ ಖಂಡಿತ ಅಮ್ಮವರು ಒಳ್ಳೇದು ಮಾಡ್ತಾರೆ.
ಮಂಚನಬೆಲೆ ನಮ್ಮದು. ನಮಗೆ ಏನೋ ಹಿಂಗೆ ಸಲಿದ್ದಾಗ ವಾತಾವರಣ ತಪ್ಪೋಗ್ಬಿಟ್ಟಿತ್ತು, ಶಾನ ಹೆಚ್ಚು ಕಮ್ಮಿ ಆಗೋಗಿತ್ತು. ತುಂಬ ಆಸ್ಪತ್ರೆಗಳು, ದೇವಸ್ಥಾನಗಳು, ಅದೇನೋ ದಾಟು ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ ಆಯಮ್ಮ ಆಕೆ ಇಲ್ಲಿ ತೊಡೆ ಹೊಡೆದು ಕೋಳಿ ಕೊಯ್ದು ರಕ್ತ ಬೊಟ್ಟಿಕ್ಕೆ ಒಳ್ಳೆ ನಂಕ ಗುಣ ಕೊಡ್ತು. ಆಮೇಲೆ ಒಂದು 5-6 ವರ್ಷ ಕೊರೋನಾ ಬಂದುಬಿಡ್ತು, ಬರೋಕ್ಕಾಗಲಿಲ್ಲ. ಮತ್ತು ಇವತ್ತು ಸೀರೆ ಜಾಕೆಟು ಎತ್ಕೊಂಬಂದು ಮುಳ್ಳು ತುಂಬಿ ಇವತ್ತು ತಡೆ ವಹಿಸ್ಕೊಂಡು ಹೋಗೋಕೆ ಬಂದಿದ್ದೀನಿ. ಕೈ ಕಾಲು ಸುಳ್ಕಿತ್ತು. ಇವತ್ತು ಶೀಟು ಹಾಕಿದ್ರು. ಅವಾಗ ಶೀಟು ಹಾಕಿದ್ಮೇಲೆ ಸ್ವಲ್ಪ ಗುಣ ಚೆನ್ನಾಗಿ ಗುಣ ಆಯಿತು. ಉಚಿತವಾಗಿ ತಡೆ ಹೊಡ್ಕೊಡ್ತಾರೆ ನಮಗೆ, ಒಳ್ಳೆ ಗುಣ ಮಾಡವ್ರೆ. 1 ರೂಪಾಯಿ ನಮ್ಮ ಹತ್ರ ಕಾಸು ಕೇಳಿಲ್ಲ. ಒಳ್ಳೆ ಚೆನ್ನಾಗಿ ನಮಗೆ ಪೂಜಾರಿನೂ ಚೆನ್ನಾಗೇ ನೋಡಿಕೊಂಡ್ರು ನಮ್ಮನ್ನು. 3 ರಾತ್ರಿ ನಿದ್ದೆನೂ ಮಾಡಿದ್ದೀವಿ ಇಲ್ಲಿ. ತುಂಬ ಚೆನ್ನಾಗಿ ಒಳ್ಳೆ ದೇವರು ಕಾಪಾಡ್ತು ನಮ್ಮನ್ನು.
ಬೆಂಗಳೂರು ಪಕ್ಕದಲ್ಲಿ, ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು. ಸಮಸ್ಯೆ ಮೈಗೆ ತೊಂದರೆ ಇದೆ ಸ್ವಾಮಿ, ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇದೆ. ಅದರಿಂದ ತಾಯಿ ಪರಿಹಾರ ಮಾಡ್ಕೊತಾವಳೆ, ನಂಬಿಕೆ ಇದೆ. ನಂಬಿಕೆ ಇರೋದ್ರಿಂದನೇ ಬಂದಿರೋದು ಸ್ವಾಮಿ.
ವೀಕ್ಷಕರೇ, ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.